ನಾನು ಅಯೋಧ್ಯೆಗೆ ಹೋಗಲ್ಲ ಅಂತ ಎಲ್ಲೂ ಹೇಳಿ ಶ್ರೀರಾಮನ ಪ್ರತಿಷ್ಠಾಪನೆಗೆ ನಮ್ಮ ಅಭ್ಯಂತರವಿಲ್ಲ ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ ಎಂದು ಸಿದ್ದು ಆಕ್ರೋಶ ಇಂದಿನ ಮಸೀದಿಗಳೆಲ್ಲ ದೇವಾಲಯಗಳೇ ಆಗಿದ್ದವು ಅದನ್ನು ಕಿತ್ತು ಹಾಕುವ ತನಕ ಹಿಂದೂ ಸಮಾಜ ಕುಳಿತುಕೊಳ್ಳಲು ಮತ್ತೆ ಬೆಂಕಿ ಉಗುಳಿದ ಸಂಸದ ಅನಂತಕುಮಾರ್ ಎ ಸಂಸದ ಅನಂತಕುಮಾರ್ ಹೆಗಡೆ ವಿವಾದಾತ್ಮಕ ಹೇಳಿಕೆ ವಿಚಾರ ಅದು ಅವರ ಸಂಸ್ಕೃತಿ ಅವರಿಂದ ಸಂಸ್ಕೃತಿ ಬಯಸಕ್ಕೆ ಆಗತ್ತೆ ಅಶ್ಲೀಲ ಪದ ಬಳಸಿದ್ರೆ ಅವರಿಗೆ ಗುತ್ತು ಎಂದ ಸಿದ್ದರಾಮಯ್ಯ ರಾಮನ ವಿಚಾರದಲ್ಲಿ ಕಾಂಗ್ರೆಸ್ದು ಯಾವ ಪಾತ್ರ ಇಲ್ಲ ಪಾಪ ತೊಳೆದುಕೊಳ್ಳಲು ಸಿದ್ದು ಅಯೋಧ್ಯೆಗೆ ಸಿದ್ದು ಹೋಗಲಿ ಮೈಸೂರಲ್ಲಿ ಕೈ ಬಿರುದ ಸಂಸದ ಪ್ರತಾಪ ಸಿಂಹ ವಾಗ್ದಾಳಿ ಮೋದಿ ಮತ್ತೆ ಪಿಎಂ ಆದರೆ ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ಅವರು ಅಧಿಕಾರಕ್ಕೆ ಬಂದರೆ ಅವರ ಕಚೇರಿಯಲ್ಲಿ ಕಸ ಬಳೆಯುತ್ತೇನೆ ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಹೇಳಿದರು